ಅಣ್ಣ, ಯಾರು ಹೊಡಿ ಅಂದಾರ ನಿಮ್ಗೆ ಇದನ್ನ?
ಮಾತಾಡ್ರಿ ಬರ್ರಿ.
ಸರ್, ಆಕ್ಸಿಡೆಂಟ್ ಹೈಯೆಸ್ಟ್ ಆಕಾವ್ರಿ ಇಲ್ಲಿ.
ಹ್ಮ್.
ಆಕ್ಸಿಡೆಂಟ್ ಭಾಳ ಆಕಾವ್ರಿ. ಮುಂದೆ 1000 ಜನಕ್ಕೆ ರಸ್ತೆ ಅಲ್ರಿ ಅದು. ಈ 1000 ಜನಕ್ಕೆ ಮೊದಲು ಆಕ್ಸಿಡೆಂಟ್ ಆಗಿ ಎಲ್ಲ ಮಂದಿ ಆಗೈತ್ರಿ ಇಲ್ಲಿ. ಈ ಡಿವೈಡರಿಂದ ಎಲ್ಲ ಅನುಕೂಲ ಆಗೈತ್ರಿ. ಡಿವೈಡ್ ತೆಗ್ದ್ರೆ ಮತ್ತೆ ಆಕ್ಸಿಡೆಂಟ್ ಚಾಲು ಆಕಾವ್ರಿ ಇಲ್ಲಿಂದ ರೀ. ಅಪಾಯ ಭಾಳ ಐತ್ರಿ ಇದು ಇಲ್ಲಿಂದ ರೀ.
ಯಾರು ಹೊಣೆಗಾರ?
ಇದಕ್ಕೆ ನಾ ಯಾರು ಹೊಣೆಗಾರ್ರಿ? ಅಪಾಯ ಭಾಳ ಐತ್ರಿ. ಇದನ್ನ ಈ ಪರ್ಮಿಷನ್ ಹೆಂಗೆ ಯಾವ ಆಧಾರ ಮ್ಯಾಗ ಕೊಟ್ರಿ ಇದನ್ನ ರೀ? ಆಧಾರ ಬೇಕಲ್ರಿ ಪರ್ಮಿಷನ್ ಕೊಡಕ್ಕೆ ಅದಕ್ಕೆ. ಇಲ್ರಿ, ಸ್ವಂತ ಆಸ್ತಿಗೆ ಅವ್ರು ಕೊಡ್ಕೋತ ಅಂದ್ರೆ ನಮಗೊಂದು ಕೊಡ್ಲಿಲ್ರಿ ಅವರಲ್ಲಿ. ನಮಗೊಂದು ಪರ್ಮಿಷನ್ ಕೊಡ್ರಿ ಅವ್ರು. ಈಗ ಅವ್ರು 1000 ಜನಕ್ಕೆ ಇಲ್ಲ, ಏನೂ ಇಲ್ಲ, ಅವ್ರು ಪರ್ಮಿಷನ್ ಕೊಟ್ಟಾರ್ರಿ.
ಮತ್ ಮಾಡುವಾಗ ಸ್ಟಾಪ್ ಮಾಡಿದ್ರಿ ಅದನ್ನ?
ಸ್ಟಾಪ್ ಮಾಡಿ ಮಾಡಿ ಹಾಕ್ಸಿವ್ರಿ ಅದನ್ರಿ. ಅವಾಗ ಹಾಕ್ಸಿ ಮುಂದೆ ರೀ ಮತ್ತು ಇದು ಮತ್ತೆ ಅದನ್ನ ತೆಗ್ದು ಹಾಕಕತ್ತಾರ್ರಿ. ಮತ್ತು ಅವ್ರಿಗೆ ಪರ್ಮಿಷನ್ ಸಿಕ್ಕತ್ತ, ನಮಗೊಂದು ಪರ್ಮಿಷನ್ ಕೊಡತ್ತೇಳ್ರಿ ಅವ್ರಿಗೆ. ನಾವು ಒಂದು ಪರ್ಮಿಷನ್ ತೊಗೊಂಡು ನಾವು ಆಡ್ಕೋತೀವಿ ನಮ್ಮ ನಮ್ಮ ಅಂಗಡಿ ಮುಂದೆ ರೀ. ರಸ್ತೆ ಅಪಘಾತ ಜಾಸ್ತಿ ಆಗ್ತದನ್ರಿ ಇಲ್ಲಿ?
ರಸ್ತೆ ಅಪಘಾತ ಜಾಸ್ತಿ ಆಕಾವನ್ರಿ ಇಲ್ಲಿ?
ಜಾಸ್ತಿ ಅನ್ನಕ್ಕೆ ಹೈಯೆಸ್ಟ್ ಆಕ್ಸಿಡೆಂಟ್ ರೀ ಇಲ್ಲಿ. ಆಕ್ಸಿಡೆಂಟ್ ಆಗೋದು ಇದ ಮ್ಯಾಟ್, ಮತ್ತೆ ಇಲ್ಲಿ ಆಕ್ಸಿಡೆಂಟ್ ಇಲ್ರಿ.
ಹ್ಮ್.
ಇದನ್ನ ಎಲ್ಲಾರು ಊರ್ ಮಂದಿ
ಹೊಚ್ಚಲೆ ಮಾತಾಡ್ರಿ. ಇಲ್ಲಿ ಏನೇನ್ ಆಗಾಕತೈತಿ ಇದ್ರದ? ಇಲ್ಲಿ ಡಿವೈಡರ್ ಮಾಡುವಂತ.
ಹ್ಞೂ ಮುಂಜೆ ಇದಕ್ಕೆ ಮುಂದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿ ಆಗ್ಲಿದ್ದ ರೋಡ್ ಆ ಕಡೆ ಆಗ್ಲಿಲ್ರಿ. ಅವ್ರ ಪ್ರಭಾವ ಬಳಸಿ ಭಾಳ ಹತ್ತಿ ಮಾಡ್ಕೊಂಡಾರಿ ಅದನ್ನ ರೋಡ್. ಅಲ್ಲಿ ನೋಡ್ರಿ, ಯಾವ ಪರ ಐತಿ, ಯಾವ ಗಾಡಿ ಪರಿಸ್ಥಿತಿ ಆ ಕಡೆ ನೋಡ್ಕೊರಿ ಅದನ್ನ.
ಕಾರಿಡಾರ್ ಅತಿಕ್ರಮಣವಾಗಿ ಅದನ್ನ ಡೆಮೊಲಿಷನ್ ಮಾಡಿದ್ದಕ್ಕಾಗಿ ನಾವು ಧರಣಿ ಕೂತಿದ್ವಿ. ಯಾಕಂತಂದ್ರೆ ಇದು ಸಾರ್ವಜನಿಕ ಆಸ್ತಿ, ಇದು ಯಾರ ಅಪ್ಪನ ಸ್ವತ್ತಲ್ಲ. ಇದನ್ನ ಹೊಡಿಬೇಕಂದ್ರ ಪರ್ಮಿಷನ್ ತಗೋಬೇಕು. ಒಂದು ಪರ್ಮಿಷನ್ ಇರ್ಲಾರ್ದ ಹೊಡೆದಾರು.
ಅದ ಪರ್ಮಿಷನ್ ಯಾವ ಆಧಾರ ಮ್ಯಾಗ?
ಇದನ್ನ ಹೊಡೆಯೋ ಹಕ್ಕನ್ನು ಯಾರಿಗೂ ಇಲ್ಲ. ಪರ್ಮಿಷನ್ ಕೊಟ್ಟರು, ಪರ್ಮಿಷನ್ ಯಾವ ಆಧಾರ ಮೇಲೆ ಕೊಟ್ಟರು, ಇದನ್ನ ಯಾಕೆ ಹೊಡೆದ್ರು, ಇದನ್ನ ಉತ್ತರ ಕೊಡ್ಬೇಕು ಸರ್ಕಾರ.
ಅದ ಪರ್ಮಿಷನ್ ಆಧಾರ ಯಾವ ಆಧಾರ ಮ್ಯಾಗ ಕೊಟ್ರಿ?
ಮುದ್ದಾಪುರ ಅಥವಾ ಸಾರ್ವಜನಿಕರು ಎಲ್ಲರಿಗೂ ಏನಪ್ಪಾ ಅಂದ್ರೆ ತೊಂದರೆ ಆಗ್ತೈತಿ. ಇಲ್ಲಿ ಬಹಳ ಅಪಘಾತಗಳಾಗ್ಯಾವ್ರಿ. ಇದು ಬಹಳ ಡೇಂಜರ್ ಝೋನ್ ಐತಿ. ಏನಪ್ಪಾ ಅಂತಂದ್ರ ಸಾರ್ವಜನಿಕರ ತೊಂದರೆ ಆಗುವಂಗ ತಮ್ಮ ಸ್ವಾರ್ಥಕ್ಕ ಕೈಗಾರಿಕೆ ಅನ್ನ ವಾಹನಗಳು ಚಲಾಯಿಸೋದಕ್ಕಾಗಿ ಅವ್ರು ಉಪಯೋಗ ಮಾಡ್ಕೊಂಡು ಈ ಸಾರ್ವಜನಿಕ ಆಸ್ತಿ ಹಾನಿ ಮಾಡಿದಕ್ಕಾಗಿ ನಾವು ಧರಣಿ ಎತ್ತಿದ್ದೀವಿ. ಇದನ್ನ ಕೂಡಲೇ ಏನಪ್ಪಾ ಅಂದ್ರ ಅದನ್ನ ರಿಪೇರಿ ಮಾಡಿಸಲಿಲ್ಲ ಅಂತಂದ್ರ ನಾವು ಈ ರಸ್ತೆ ಬಂದ್ ಮಾಡ್ಬೇಕಾಗಿತ್ತು. ಎಚ್ಚರವಿರ್ಲಿ, ತಹಸೀಲ್ದಾರ, DC ಅಥವಾ ಯಾರೋ ಇರ್ಲಿ, ಅವ್ರ ಗಮನಕ್ಕೆ ತರ್ರಿ. ತಂದ್ ಕಿಸಿ ಅದನ್ನ ಇದು ಮಾಡ್ಬೇಕಂತ ನನಗೆ ವಿನಂತಿ ಮಾಡ್ತೀನಿ.